ಮಾಜಿ ಸಂಸದ ಪ್ರತಾಪ್ ಸಿಂಹ ಹಾಗೂ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್ ನಡುವಿನ ವಾಕ್ಸಮರ ಜೋರಾಗಿದೆ. ಪರಸ್ಪರ ಏಕವಚನದಲ್ಲೇ ಬೈದಾಡ್ಕೊಳ್ತಿದ್ದಾರೆ. ಪ್ರತಾಪ್ ಸಿಂಹ ತಮ್ಮ ತಾಯಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಪ್ರದೀಪ್ ಈಶ್ವರ್ ಕತ್ಲಲ್ಲಿ ಕಾಣಲ್ಲ, ಬೆಳಕಲ್ಲಿ ಹೊಳೆಯಲ್ಲ ಅಂತ ಹೇಳಿ ವಾಗ್ದಾಳಿನ ಕೂಡ ನಡೆಸಿದ್ದಾರೆ. ಮುಳ್ಳಂದಿ ಮುಖದ ಕರ್ನಾಟಕ ಏಕೈಕ ಕಾಮಿಡಿ ಪೀಸ್. ನಮ್ಮ ತಂದೆ ವಯಸ್ಸಿನಲ್ಲಿ ಇದ್ದಾಗ ಚಿಕ್ಕಬಳ್ಳಾಪುರ ಕಡೆ ಬಂದಿದ್ರೆ ನೀನು ಸುಂದರವಾಗಿ ಹುಟ್ಟುತ್ತಾ ಇದೆ. ನನ್ನ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ಇರಬೇಕು ಮಗನೇ ಅಂತ ಹೇಳಿ ಏಕವಚನದಲ್ಲೇ ಕಿಡಿಕಾರಿದ್ದಾರೆ. ಸೊ ಪ್ರದೀಪ್ ಈಶ್ವರ್ಗೆ ಅವನ ಭಾಷೆಯಲ್ಲಿಯೇ ಉತ್ತರ ಹೇಳ್ತಾ ಇರುವುದಕ್ಕೆ ಕರ್ನಾಟಕ ಜನರು ಕ್ಷಮೆ ಕೇಳುತ್ತೇನೆ ಅಂತ ಹೇಳಿದ್ರು. ನಾನು ಕತ್ಲಲ್ಲಿ ಕಾಣಲ್ವಂತೆ ಅಯೋಗ್ಯ. ಇತ್ತ ಚಿಕ್ಕಬಳ್ಳಾಪುರದಲ್ಲಿ ಪ್ರತಾಪ್ ಸಿಂಹಗೆ ಶಾಸಕ ಪ್ರದೀಪ್ ಈಶ್ವರ್ ತಿರುಗೇಟನ್ನ ಕೂಡ ಕೊಟ್ರು. ಎಷ್ಟು ಜನ ಗೌಡರ ಮಕ್ಕಳಿಗೆ ನೀನು ನೇರವಾಗಿದ್ದೀಯಾ? ನನ್ನ ಕ್ಷೇತ್ರದಲ್ಲಿ ನಾನು ಎರಡ್ ಸಾವಿರದ ಐದ್ನೂರು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟಿದ್ದೇನೆ. ನಾನು ಕತ್ಲಲ್ಲಿ ಕಾಣಲ್ವಂತೆ ಅಯೋಗ್ಯ. ನನ್ನನ್ನು ಕತ್ಲಲ್ಲಿ ಯಾಕೆ ಹುಡುಕ್ತಾನೋ ಗೊತ್ತಿಲ್ಲ. ಆ ಪ್ರತಾಪ್, ನಾನು ಹಾಗಲ್ಲ, ಆತನಿಗೆ ಐವತ್ತು ಐವತ್ತು ಫಿಫ್ಟಿ ಫಿಫ್ಟಿ ಬಿಸ್ಕೆಟ್ ಫೇವ್ರೇಟ್ ಅಂತ ಹೇಳಿ ಪ್ರದೀಪ್ ಈಶ್ವರ್ ಕೂಡ ವ್ಯಂಗ್ಯವಾಡಿದ್ದಾರೆ.